ದಿಲೀಪಣ್ಣ ದಿಲೀಪಣ್ಣ ಹುಷಾರು ಹುಷಾರು, ಜಾರುತ್ತೆ ಕಲ್ಲು. ಅಣ್ಣ ಬೇಡ ಬೇಡ ಬೇಡ.
ಏನ್ ನಿನ್ನೆ ಮದ್ದೂರಿನ ಪಟ್ಟಣದಲ್ಲಿ ಗಣಪತಿ ಮೆರವಣಿಗೆ ಹೋಗ್ಬೇಕಾದ್ರೆ ತಮಗೂ ಗೊತ್ತು, ತಮ್ಮ ಮಾಧ್ಯಮಗಳಲ್ಲಿ ತೋರಿಸಿದಿರಿ. ನಮ್ಮ ಹಿಂದೂ ಕಾರ್ಯಕರ್ತರು ಹೋಗ್ಬೇಕಾದ್ರೆ ಮೇಲಿಂದ ಮಸೀದಿಯಿಂದ ಕಲ್ಲು ತೂರಿರೋಂಥ ಪ್ರಕರಣಗಳು, ಚಪ್ಪಲಿ ತೂರಿರೋಂಥ ಪ್ರಕರಣಗಳನ್ನ ತಾವು ನೋಡಿದಿರಿ. ಇವತ್ತು ಮದ್ದೂರಲ್ಲಿ ಅತಿ ಹೆಚ್ಚು ಹಿಂದೂಗಳು ಮಂಡ್ಯ ಜಿಲ್ಲೆಯಲ್ಲಿರೋಂಥ ಜಿಲ್ಲೆನಲ್ಲಿ ಇವತ್ತು ಮಸೀದಿ ಮುಂದೆ ಹೋಗ್ಬಾರ್ದು, ನಾವು ಡಿ ಜೆ ಹಾಕ್ಬಾರ್ದು, ನಮ್ಮ ಹಿಂದೂ ಬಾವುಟಗಳು ಹಾಕ್ಬಾರ್ದು ಅಂದ್ರೆ ಇವ್ರಿಗೆ ಸಹಿಸ್ಕೊಳ್ಳೋ ಮನಸ್ಥಿತಿ ಇಲ್ಲ ಅಂದ್ರೆ.
ಮದ್ದೂರಿನಿಂದ ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಹಿಂದೂ ಸಂಘಟನೆಗಳ ಪ್ರತಿಭಟನೆ ಆಗ್ತಾ ಇದೆ, ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆವರೆಗೂ ಕೂಡ ಮದ್ದೂರಿನಲ್ಲಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಜಾರಿಯಲ್ಲಿದೆ, ನಿಷೇಧಾಜ್ಞೆ ಇದೆ. ಇದರ ನಡುವೆ ಹಿಂದೂ ಸಂಘಟನೆಗಳ ಭಾರಿ ಪ್ರತಿಭಟನೆ. ಕಳೆದ ವರ್ಷವೂ ಕೂಡ ಇಂಥದ್ದೇ ಘಟನೆ ಆಯಿತು, ಈ ವರ್ಷವೂ ಮತ್ತೆ ಅದು ಮರುಕಳಿಸಿದೆ. ನಮ್ಮ ಆಕ್ರೋಶದ ಕಟ್ಟೆ ಒಡೆದಿದೆ ಅಂತ ಪ್ರತಿಭಟನಾಕಾರರು ಹೇಳ್ತಾ ಇದ್ದಾರೆ. ಗಣೇಶ ಮೆರವಣಿಗೆಯ ಸಂದರ್ಭದಲ್ಲಾದಂತಹ ಕಲ್ಲು ತೂರಾಟ ದೊಣ್ಣೆಗಳಿಂದಲೂ ಕೂಡ ಹೊಡೆಯಲಾಗಿದೆ ಅಂತ ಸ್ಥಳೀಯರು ಆರೋಪ ಮಾಡ್ತಾ ಇದ್ದಾರೆ. ಪ್ರೀ ಪ್ಲಾನ್ ಮಾಡ್ಕೊಂಡು ಪೂರ್ವ ನಿಯೋಜಿತವಾಗಿಯೇ ಈ ಕೃತ್ಯವನ್ನ ಎಸಗಿದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರತಿಭಟನಾಕಾರರು. ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗ್ಲೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಪ್ರಕರಣ ಅಂದ್ರೆ ಎರಡು ಕೇಸ್ ದಾಖಲಾಗಿದೆ. ಒಂದು ಗಾಯಾಳು ಅಜಯ್ ಕೊಟ್ಟಂತಹ ಕಂಪ್ಲೇಂಟ್, ಮತ್ತೊಂದು ಸುಮೋಟೋ ಕೇಸ್. ಇಲ್ಲಿಯವರೆಗೂ ಪೊಲೀಸರು ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಪ್ರೀ ಪ್ಲಾನ್ ಆಗಿ ಈ ಕೃತ್ಯ ನಡೀತಾ ಅನ್ನೋದರ ಬಗ್ಗೆ ವಿಚಾರಣೆ ಮಾಡ್ತಾ ಇದ್ದಾರೆ. ಇದರ ನಡುವಿನಲ್ಲಾಗ್ತಾ ಇರುವಂತಹ ಪ್ರತಿಭಟನೆ ಮತ್ತೊಂದ್ ಕಡೆ ಬೆಂಕಿ ಹಚ್ಚಿ ಪ್ರತಿಭಟನಾಕಾರರು ಆಕ್ರೋಶವನ್ನ ಕೂಗ್ತಾ ಇದ್ದಾರೆ.
ಕಲ್ಲು ತೂರಾಟವನ್ನ ಖಂಡಿಸಿ ಬಿಜೆಪಿಯ ಮುಖಂಡರುಗಳು ಕೂಡ ಬೀದಿಗೆ ಇಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ. ನೂರಾರು ಮಹಿಳೆಯರಿದ್ದಾರೆ. ಗಣೇಶ ವಿಸರ್ಜನೆ ಮೆರವಣಿಗೆ ಸಂದರ್ಭದಲ್ಲಿ ಪ್ರತಿ ಬಾರಿಯೂ ಕೂಡ ಇದೇ ರೀತಿಯ ಘಟನೆಗಳ ಆಗ್ತಾ ಇದೆ. ಪೊಲೀಸರು ಸರಿಯಾದ ಕ್ರಮ ತೆಗೆದುಕೊಳ್ತಾ ಇಲ್ಲ. ಒಂದ್ ನಾಲ್ಕು ಜನ ಹೋಮ್ ಗಾರ್ಡ್ಗಳನ್ನ ಹಾಕಿದ್ದಾರೆ. ಹಾಗಾಗಿನೇ ಈ ಘಟನೆ ಆಯ್ತು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ ಪ್ರತಿಭಟನಾಕಾರರು. ಮಸೀದಿ ಮುಂದೆ ಸಾಗಿದ ಹಿಂದೂ ಸಂಘಟನೆಯ ಮೆರವಣಿಗೆ, ಎರಡೂ ಕಡೆ ಬ್ಯಾರಿಕೇಡ್ ಹಾಕಿ ಪೊಲೀಸ್ ಭದ್ರತೆ ಕೂಡ ಇದೆ. ಪೊಲೀಸರ ಮುಂದೆನೆ ಘೋಷಣೆಗಳನ್ನ ಕೂಗಿ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬೆಂಕಿ ಹಚ್ಚಿ ಹಿಂದೂ ಸಂಘಟನೆಗಳಿಂದ ಆಕ್ರೋಶ. ಪೊಲೀಸರ ಮನವಿಗೂ ಕೂಡ ಕ್ಯಾರೆ ಅಂತ ಎಲ್ಲ ಸಂಘಟನೆಯ ಕಾರ್ಯಕರ್ತರು. ನಿಷೇಧಾಜ್ಞೆಯ ಮಧ್ಯೆ ಹಿಂದೂ ಸಂಘಟನೆಗಳ ಮೆರವಣಿಗೆ ನಡೀತಾ ಇದೆ. ಮಸೀದಿಯ ಮುಂದೆ ಮೆರವಣಿಗೆ ಸಾಗ್ತಾ ಇರುವ ಸಂದರ್ಭದ ದೃಶ್ಯ ನೀವು ನೋಡ್ತಾ ಇದ್ದೀರಿ. ಎರಡೂ ಕಡೆಯೂ ಕೂಡ ಬ್ಯಾರಿಕೇಡ್ ಅನ್ನ ಹಾಕಿ ಪೊಲೀಸರು ಭದ್ರತೆಗಾಗಿ ನಿಯೋಜನೆಗೊಂಡಿದ್ದಾರೆ. ಇಂಥದರ ನಡುವೆ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಹಾಗೂ ಬಿಜೆಪಿಯ ಮುಖಂಡರು ಬೀದಿಗೆ ಇಳಿದು ಹೋರಾಟವನ್ನ ಮಾಡ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.